ಮೇಡೆ ಅಂತ ಹೇಳಿದ್ರೆ ಏನು? ಈಗಾಗಲೇ 138 ವರ್ಷದ ಹಿಂದೆ ಕೆಲವು ಘಟನೆಗಳು ನಡೆಯಿತು. ಅದರ ಬಗ್ಗೆ ಹಲವಾರು ಜನ ಮಾತನಾಡೋರು ಇದ್ದಾರಂತ ನಾನು ತಿಳ್ಕೊಂಡಿದ್ದೀನಿ. ಚಿಕಾಗೋ ಎಂಬುವ ಒಂದು ನಗರ ಅಮೆರಿಕದಲ್ಲಿ ಮೇಡೆ ಪ್ರಾರಂಭ ಆಗಿದ್ದು ಯಾವುದೋ ಸಮಾಜವಾದಿ ದೇಶದಲ್ಲಲ್ಲ, ಬಂಡವಾಳಶಾಹಿ ದೇಶದಲ್ಲೂ ಅದರಲ್ಲೂ ಸಾಮ್ರಾಜ್ಯಶಾಹಿ ದೇಶದ ಮಧ್ಯೆ ಅಲ್ಲಿಂದ ಮೇ ದಿನದ ಕಾರ್ಯಕ್ರಮ ಪ್ರಾರಂಭ ಆದದ್ದು. ಮೇ ದಿನ ಯಾತಕ್ಕೆ ಪ್ರಾರಂಭ ಆಯಿತು ಅಂತ ಕೇಳಿದ್ರೆ, ಜನರ ಮನಸ್ಸಿನಲ್ಲಿ ಒಂದು ಅಭಿಪ್ರಾಯ ಬಂತು. ಆ ಅಭಿಪ್ರಾಯ ಏನು? ಒಂದು ದಿನದಲ್ಲಿ 24 ಗಂಟೆ ಇದೆ. ಆ 24 ಗಂಟೆಯಲ್ಲಿ ನಾವು ಎಷ್ಟು ಗಂಟೆ ದುಡಿಬೇಕು ಎಂಬ ಪ್ರಶ್ನೆ. ಆಗ ರಾಬರ್ಟ್ ಅವನ್ ಅಂತ ಒಬ್ರು, ಅವರಿಗೆ ಕಾಲ್ಪನಿಕ ಸಮಾಜವಾದಿ ಅಂತ ನಾವು ಹೇಳ್ತೀವಿ, ಯುಟೋಪಿಯನ್ ಸೋಷಿಯಲಿಸ್ಟ್. ಅವರು ಮೊತ್ತ ಮೊದಲನೇ ಬಾರಿಗೆ ಪ್ರಪಂಚದ ಮುಂದೆ ಇಟ್ಟ ಒಂದು ಚಿಂತನೆ ಏನಂತ ಹೇಳಿದ್ರೆ, 24 ಗಂಟೆಯನ್ನ 3 ಭಾಗವಾಗಿ ವಿಂಗಡಣೆ ಮಾಡಬೇಕು. ಒಂದು ಭಾಗ ನಿದ್ರೆ ಮಾಡಲಿಕ್ಕೆ, ಇನ್ನೊಂದು ಭಾಗ ಕೆಲಸ ಮಾಡಲಿಕ್ಕೆ, ಮೂರನೇ ಭಾಗ ರಿಕ್ರಿಯೇಷನ್, ವಿಶ್ರಮ, ಫ್ಯಾಮಿಲಿ ಜೊತೆ ಇರಕ್ಕೆ, ಸ್ನೇಹಿತರ ಜೊತೆ ಇರಕ್ಕೆ. ಆ ಕಾರಣದಿಂದ ಕೆಲಸಕ್ಕೆ 8 ಗಂಟೆ ಮಾತ್ರ ಇರಬೇಕು ಎಂಬ ಅಭಿಪ್ರಾಯ ಅಲ್ಲಿಂದ ಪ್ರಾರಂಭ ಆದದ್ದು. ಅದಕ್ಕಾಗಿ ಬಹಳ ಪೀಸ್ಫುಲ್, ಶಾಂತಿಪೂರ್ಣವಾದ ಒಂದು ಮುಷ್ಕರ ಚಿಕಾಗೋದಲ್ಲಿ ನಡೀತು. ಆ ಘಟನೆಯ ಬಗ್ಗೆ ವಿಶ್ಲೇಷಣೆ ಮಾಡೋರು ಹೇಳ್ತಾರೆ, ಸುಮಾರು ರಾತ್ರಿ 10 ಗಂಟೆ ಇನ್ನೇನ ಸಭೆ ಮುಗಿಬೇಕು ಅಂಥ ಸಮಯದಲ್ಲಿ ದೊಡ್ಡ ಪೊಲೀಸ್ ಸೈನ್ಯನ ಕರ್ಕೊಂಡ್ಬರ್ತಾರೆ. ಜನ ಕೇಳ್ತಾರೆ, ಯಾಕೆ ಬಹಳ ಶಾಂತಿಯುತವಾಗಿದೆಯಲ್ಲ ಅಂತ. ಆದರೆ ಆ ಕಾಲಘಟ್ಟದ ಆ ಸಮಯದಲ್ಲಿ ಒಬ್ರು ಒಂದು ಡೈನಮೈಟ್ ಬಾಂಬ್ ಅನ್ನ ಪೊಲೀಸ್ನವ್ರ ಮೇಲೆ ಬಿಸಾಕ್ತಾರೆ. ಇದನ್ನ ನಾವು ಎಚ್ಚರಿಕೆಯಿಂದ ಗಮನಿಸಬೇಕು. ಇಂಗ್ಲಿಷಲ್ಲಿ ಒಂದು ಪದ ಇದೆ, ಏಜೆಂಟ್ ಪ್ರಾವೊಕೇಟರ್ ಅಂತ. ಅಂದ್ರೆ ನಮ್ಮ ವಿರೋಧಿಗಳ ಚಮಚ ಯಾರಾದ್ರೂ ಒಬ್ಬ ಅಥವಾ ವಿರೋಧಿಗಳ ಏಜೆಂಟು, ಅವನು ನಮ್ಮ ಶಾಂತಿಪೂರ್ಣವಾದ ಸಭೆಯಲ್ಲಿ ಸೇರ್ಕೊಂಡ್ಬಿಟ್ಟು ಅದ್ರ ಮಧ್ಯೆಯಿಂದ ನಮ್ಮ ಪರವಾಗಿರೋ ರೀತಿಯಲ್ಲಿ ಬಾಂಬನ್ನು ಹಾಕ್ಬಿಟ್ಟು ಆ ಕಾರಣದಿಂದ ಪೊಲೀಸ್ನವರು ಫೈರಿಂಗ್ ಮಾಡ್ತಾರೆ. ಆ ಪೊಲೀಸ್ ಫೈರಿಂಗ್ ಅಲ್ಲಿ ಎಷ್ಟು ಜನ ತೀರೋದ್ರು ಅಂತ ಇವತ್ತು ಲೆಕ್ಕ ಇಲ್ಲ.
ಆ ಘಟನೆಯನ್ನ ಉಪಯೋಗಿಸ್ಕೊಂಡು ಕೇಸ್ ಹಾಕ್ತಾರೆ. ಕೇಸ್ ಯಾರನ್ನ ಹಿಡಿಬೇಕು? ಇವತ್ತುವರೆಗೂ ಸಹ ಯಾರು ಬಾಂಬ್ ಹಾಕಿದ್ರು ಅಂತ ಯಾರಿಗೂ ಹೆಸರು ಹೇಳಕ್ ಆಗ್ಲಿಲ್ಲ. ಕಾರಣ ಅವನು ಏಜೆಂಟ್ ಪ್ರಾವೊಕೇಟರು. ಆ ಏಜೆಂಟ್ ಪ್ರಾವೊಕೇಟರ್ ಬಗ್ಗೆ ವಿಶ್ಲೇಷಣೆ ಮಾಡಿರೋರು ಹೇಳ್ತಾರೆ, ಇದು ಮೋಸ್ಟ್ ಪ್ರಾಬಬ್ಲಿ ಸ್ಟೀಲ್ ಮಾಲೀಕರು ಯಾರಿದ್ರು ಅವರ ಏಜೆಂಟ್ ಇರಬೇಕು ಇವನು. ಕಾರಣ ಅವ್ರಿಗೆ 8 ಗಂಟೆ ಕಾಲ ಕೆಲಸ ಬಂದ್ರೆ ಮುಂದೆ ಬಹಳ ಕಷ್ಟ ಆಗುತ್ತೆ ಎಂಬ ಭಯದಿಂದ ಆ ಕೆಲಸ ಮಾಡಿಸಿದ್ರು. 8 ಜನರ ಮೇಲೆ ಕೇಸ್ ಹಾಕ್ತಾರೆ. ಅದರಲ್ಲಿ 7 ಜನಕ್ಕೆ ಡೆತ್ ಸೆಂಟೆನ್ಸ್ ಕೊಡ್ತಾರೆ. ಅದರಲ್ಲಿ ಕೊನೆಗೆ 4 ಜನ ಗಲ್ಲು ಗೆಲ್ಲಿಸ್ತಾರೆ. ಆ ರೀತಿಯಾದ ಒಂದು ಘಟನೆ ಇದಾಗಿದ್ದು 138 ವರ್ಷದ ಹಿಂದೆ. ಅದಾದ ನಂತರ ಒಂದು 2-3 ವರ್ಷ ಹಲವಾರು ದೇಶಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಕೊಟ್ಟು ಜನ ಹಲವಾರು ತರದ ಮುಷ್ಕರಗಳನ್ನ ನಡೆಸ್ತಾರೆ. ಸೆಕೆಂಡ್ ಇಂಟರ್ನ್ಯಾಷನಲ್, ಎರಡನೇ ಮಹಾ ಅಂತಾರಾಷ್ಟ್ರೀಯ ಕಾರ್ಮಿಕರ ಸಮ್ಮೇಳನ, ಅವರು ಸೇರ್ಬಿಟ್ಟು ಅವರೊಂದು ಕರೆ ಕೊಡ್ತಾರೆ. ಅದು 1891ನಲ್ಲಿ 3 ವರ್ಷ ಆದ ನಂತರ. ಆ ಕರೆ ಏನಂತ ಹೇಳಿದ್ರೆ, ಈ ಮೇ ದಿನವನ್ನ ಪ್ರಪಂಚದ ಎಲ್ಲಾ ಕಡೆಗಳಲ್ಲೂ ಮಾಡಬೇಕು ಅಂತ. ಕಾರಣ ಆ ಬೇಡಿಕೆ ಅಷ್ಟು ವಿಶೇಷವಾದ ಬೇಡಿಕೆ ಮತ್ತು ಆ ಮುಷ್ಕರ ಅಷ್ಟು ಪ್ರಭಾವ ಕೊಟ್ಟಿರುವ ಒಂದು ಮುಷ್ಕರ. ಅದರ ಭಾಗವಾಗಿ ನಾವು ಸಹ ಇಲ್ಲಿ ಸೇರಿರೋದು. ಇದು ಕಾರ್ಮಿಕರ ಒಂದು ಹಬ್ಬ. ಇದು ನಮ್ಮ ನಮ್ಮ ಮತದಲ್ಲಿ ಒಂದು ಹಬ್ಬ ಇರ್ಬೋದು, ನಮ್ಮ ಜಾತಿಯಲ್ಲಿ ಒಂದು ಹಬ್ಬ ಇರ್ಬೋದು, ಆದರೆ ಇದು ಎಲ್ಲರಿಗೂ ಸೇರಿರುವ ಹಬ್ಬ. ಮೇ ದಿನ ಅಂತ ಹೇಳಿದ್ರೆ ಅದರಲ್ಲಿ ಜಾತಿ ಮತದ ಆಧಾರದ ಮೇಲೆ ಏನು ವ್ಯತ್ಯಾಸ ಇಲ್ಲ. ಮೇ ದಿನ ಎಲ್ಲ ಕಡೆ, ಪ್ರಪಂಚದ ಎಲ್ಲ ಕಡೆ ಹೀಗೆ ಕೆಂಪು ಶರ್ಟ್ಗಳು ನೋಡ್ತೀರಾ, ಕೆಂಪು ಸೀರೆನೋ ಕೆಂಪು ಡ್ರೆಸ್ಸೋ ಹಾಕೊಂಡು ಎಲ್ಲರೂ ಒಂದಾಗ್ತಾರೆ. ಒಂದ್ ಕಡೆ ಅದು ಹಬ್ಬವಾಗಿ ಕೊಂಡಾಡ್ತಾರೆ, ಇನ್ನೊಂದ್ ಕಡೆ ಹೋರಾಟ ಇದ್ದೇ ಇರುತ್ತೆ. ಈ ಹೋರಾಟ ಒಂದ್ ರೀತಿಯಲ್ಲಿ ಯಶಸ್ವಿಯಾಗಿದೆ, ಪ್ರಪಂಚದ ಹಲವಾರು ಕಡೆಗಳಲ್ಲಿ ಯಶಸ್ವಿಯಾಗಿದೆ. ಫ್ರಾನ್ಸ್ ಅಲ್ಲಿ 6 ಗಂಟೆ ಕೆಲಸ ಮಾಡಿದರೆ ಸಾಕು ಇವತ್ತು, ಈಗ ಅದು 6 ಗಂಟೆ 5 ದಿನ. ಅಮೆರಿಕದಲ್ಲಿ 8 ಗಂಟೆ ಸಾಕು, ಇಂಗ್ಲೆಂಡ್ ಅಲ್ಲಿ 8 ಗಂಟೆ ಸಾಕು. ಇದನ್ನೆಲ್ಲ ನೋಡಿ ಡಾಕ್ಟರ್ ಅಂಬೇಡ್ಕರ್ ಅವರು ವೈಸ್ರಾಯ್ ಕೌನ್ಸಿಲ್ನ ಮೆಂಬರ್ ಆಗಿದ್ರು. ಇನ್ನು ನಮಗೆ ಸ್ವಾತಂತ್ರ್ಯ ಬಂದಿರಲಿಲ್ಲ. ಆ ಸಮಯದಲ್ಲಿ ಇಂಡಿಯನ್ ಲೇಬರ್ ಕಾನ್ಫರೆನ್ಸ್ ಮುಂದೆ ಅವರೊಂದು ರೆಸಲ್ಯೂಷನ್ ತರ್ತಾರೆ, ಇನ್ನು ಮುಂದೆ ಭಾರತ ದೇಶದಲ್ಲಿ 8 ಅವರ್ಸ್ ವರ್ಕ್ ಇರಬೇಕು ಅಂತ. 1946 ಅಲ್ಲಿ ಅವರೇ ಒಂದು ಅಮೆಂಡ್ಮೆಂಟ್ ಅನ್ನ ಮೂವ್ ಮಾಡಿ ಫ್ಯಾಕ್ಟರೀಸ್ ಆಕ್ಟ್ ಅಲ್ಲಿ ತಿದ್ದುಪಡಿ ತಂದು 8 ಗಂಟೆ ಕಾಲದ ಕೆಲಸ ಪ್ರಾರಂಭ ಆಗುತ್ತೆ. ಸೊ ಇದು ಅಂಬೇಡ್ಕರ್ ಅವರ ಕೊಡುಗೆ ನಮಗೆ. ಅಂತ ಒಂದು ಹಿನ್ನೆಲೆಯಲ್ಲಿ ಇರಬೇಕಾದ್ರೆ ಭಾರತ ದೇಶದಲ್ಲಿ ಹಲವಾರು ಕಡೆಗಳಲ್ಲಿ, ಹಲವಾರಂತ ಹೇಳಕ್ಕಾಗಲ್ಲ, ಕೆಲವು ಕಡೆಗಳಲ್ಲಿ 12 ಗಂಟೆಯನ್ನ ತರೋ ಪ್ರಯತ್ನ ಮಾಡಿದ್ದಾರೆ. ಅದನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲೆಲ್ಲಿ ಆಗಿದೆ ಅಂತ ಒಂದು ಉತ್ತರ ಬರೋದು ಏನ್ ಗೊತ್ತಾ? ಕರ್ನಾಟಕ.
ಕರ್ನಾಟಕದಲ್ಲಿ 8 ಗಂಟೆ ಬಿಟ್ಬಿಟ್ಟು 12 ಗಂಟೆ ಬೇಕು ಅಂತ ಯಾರು ತೀರ್ಮಾನ ಮಾಡಿದ್ದು ಅದನ್ನು ಜ್ಞಾಪಕ ಇಟ್ಕೋಬೇಕು. ಹಿಂದಿನ ಬಿಜೆಪಿ ಸರ್ಕಾರ ಅವರು ತಕೊಂಡಿದ್ದ ತೀರ್ಮಾನ ಏನಂತ ಹೇಳಿದ್ರೆ, ಫ್ಯಾಕ್ಟ್ರೀಸ್ ಆಕ್ಟ್ ಅನ್ನ ಮರ್ತ್ಬಿಟ್ಟು ಅದನ್ನ ಬದಲಾವಣೆ ಮಾಡಿ 12 ಗಂಟೆ ತರಬೇಕು. ಅವರೇ ಒಂದು ಹೊಸ ಕಾಯ್ದೆ ತಂದಿದ್ದಾರೆ, ಇನ್ನೂ ಜಾರಿಗೆ ಬಂದಿಲ್ಲ. OSH code, occupational safety and health code ಅಂತ. ಆ ಕೋಡಲ್ಲಿ ಸೆಕ್ಷನ್ 25 ಅಲ್ಲಿ ಹೇಳುತ್ತೆ 8 ಗಂಟೆ ಕಾಲ ಕೆಲಸ ಇರಬೇಕು ಅಂತ, 8 ಗಂಟೆಗಿಂತ ಜಾಸ್ತಿ ಆದ್ರೆ ಓವರ್ ಟೈಮ್ ಕೊಡಬೇಕು ಅಂತ. ಇನ್ನೂ ಜಾರಿಗೆ ಬಂದಿಲ್ಲ. ಆದ್ರೆ ಅವರಿಗೆ ಅವರ ಕಾಯ್ದೆಯಲ್ಲಿ ವಿಶ್ವಾಸ ಇಲ್ಲ. ಇಲ್ಲಿರೋ ಚೀಫ್ ಮಿನಿಸ್ಟ್ರು, ರಾಜಸ್ಥಾನದಲ್ಲಿರೋ ಚೀಫ್ ಮಿನಿಸ್ಟ್ರು, ಮಧ್ಯಪ್ರದೇಶದಲ್ಲಿರೋರು, UP ಇರೋರು, ಅವರು ಸಹ ಈ ತಿದ್ದುಪಡಿಗಳನ್ನ ತಂದ್ರು. UP ಅಲಹಾಬಾದ್ ಹೈಕೋರ್ಟ್ನವರು ನೋಟಿಸ್ ಕೊಟ್ಟಿದ್ದ ಕಾರಣದಿಂದ ಅದನ್ನ ತಡೆಯಾಯಿತು. ರಾಜಸ್ಥಾನದಲ್ಲಿ ಸರ್ಕಾರ ಬದಲಾವಣೆ ಆದ ನಂತರ ಅವರು ತಿದ್ದುಪಡಿ ಮಾಡಿದ್ರು. ಇಲ್ಲಿ ನಮ್ಮ ವೇದಿಕೆಯಲ್ಲಿ ಕುಂತಿರೋ ಎಲ್ಲ ಲೀಡರ್ಸು ರೈತರ ಜೊತೆ ಸೇರಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿಯಾಗಿ ಅವರು ಕೇಳಿದ್ರು, ಇದು ತಾವು ತಿದ್ದುಪಡಿ ಮಾಡಬೇಕು, ವಾಪಸ್ ಹೋಗ್ಬೇಕು ಅಂತ. ಸಿದ್ದರಾಮಯ್ಯನವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆಶ್ವಾಸನೆ ಕೊಟ್ಟು ಅದು ಇನ್ನೂ ಜಾರಿಗೆ ಬಂದಿಲ್ಲ. ಆ ಆಶ್ವಾಸನೆ ಯಾತಕ್ಕೆ ಜಾರಿಗೆ ಬಂದಿಲ್ಲ ಅಂತ ಈ ಮೇ ದಿನ ಆದ ನಂತರ ಆ ಪ್ರಶ್ನೆಯನ್ನ ನಾವು ಕೈ ಬಿಡಬಾರ್ದು. ಖಂಡಿತವಾಗ್ಲೂ ನಾವು 8 ಗಂಟೆ ಕಾಲಕ್ಕೆ ವಾಪಸ್ ಹೋಗ್ಬೇಕು. ಅದರ ಒತ್ತಡ ತರ್ತಿರೋರು ಯಾರು ಅಂತ ಕೇಳಿದ್ರೆ ವಿದೇಶಿ ಬಂಡವಾಳಗಾರರು. ಅವರವರ ದೇಶದಲ್ಲಿ 8, 8ಕ್ಕಿಂತ ಕಡಿಮೆ, ಆದ್ರೆ ನಮಗ್ ಬಂದ್ಬಿಟ್ಟು ಬೆಂಗಳೂರಿನ ಸುತ್ತಮುತ್ತಲು ಇದ್ದಾರವರು, ಅವರಿಗೆಲ್ಲ 12 ಗಂಟೆ ಕೆಲಸ ಬೇಕು. VGK Nair ಅವರು ಕುಂತಿದ್ದಾರೆ. IT sector ಅಲ್ಲಿ ಎಷ್ಟು ಒತ್ತಡ, ಅದನ್ನ 12 ಅವರ್ಸ್ ತರಬೇಕು ಅಂತ. ಅವ್ರಿಗೆ ಇಂಡಸ್ಟ್ರಿಯಲ್ ಎಂಪ್ಲಾಯ್ಮೆಂಟ್ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಬೇಕಾಗಿಲ್ಲ, ಅವ್ರಿಗೆ ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ಸ್ ಬೇಕಾಗಿಲ್ಲ, ಅವ್ರಿಗೆ 12 ಗಂಟೆ ಕೆಲಸ ಬೇಕು. ಅದಕ್ಕೇನೇನೋ ನೆಪ ಹೇಳ್ತಾರೆ. ಸರಿ, ಕುತ್ಕೊಂಡು ಚರ್ಚೆ ಮಾಡ್ರಿ ಅಂತ ಹೇಳಿದ್ರೆ ಮಾಡಲ್ಲ. ಸರ್ಕಾರದ ಮೇಲೆ ಒತ್ತಡ ಹಾಕಿ IT sector ಅಲ್ಲೂ ಸಹ ಆ ರೀತಿಯಾದ. ಆದ್ರಿಂದ ಈ ಮೇ ದಿನ ನಾವು ಖಂಡಿತವಾಗ್ಲೂ ಮನಸ್ಸಿನಲ್ಲಿ ಇಟ್ಕೋಬೇಕಾಗಿರೋದು ಈ ಒಂದು ವಿಷಯ. ಬಟ್ ಈ ವಿಷಯವನ್ನ ಹೇಳುವಾಗ ಎರಡು ತರದ ಪ್ರಶ್ನೆ ಇದೆ. ಒಂದು ಸಂಘಟಿತ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದು, ಅದಕ್ಕಿಂತ ಮೋಸವಾಗಿರೋದು ಅಸಂಘಟಿತ ಕಾರ್ಮಿಕರ ಮಧ್ಯೆ. ಅಸಂಘಟಿತ ಕಾರ್ಮಿಕರಿಗೆ ಯಾವ ಕಾಯ್ದೆನೂ ಇಲ್ಲ. ವರ್ಲ್ಡ್ ಬ್ಯಾಂಕ್ನವರು, IMFನವರು ಹೇಳ್ತಾರೆ, ಪ್ರಪಂಚದಲ್ಲಿ ಕಾರ್ಮಿಕರಿಗೆ ಕಾಯ್ದೆ ಇಲ್ಲದೆ ಇದ್ದರೆ ಉದ್ಯೋಗ ಚೆಂದಾಗಿರುತ್ತೆ, ಆರ್ಥಿಕ ವ್ಯವಸ್ಥೆ ಚೆಂದಾಗಿರುತ್ತೆ. ಈ ನಮ್ಮ ದೇಶದಲ್ಲಿ ಇಲ್ಲದೆ ಇರೋ ಅಷ್ಟು ಕಾನೂನು ಬೇರೆ ಎಲ್ಲೂ ಇಲ್ಲ. ಝೀರೋ ಕಾನೂನಿದೆ ಅಸಂಘಟಿತ ಕಾರ್ಮಿಕರಿಗೆ. ಆದ್ರೂ ಸಹ ನಮ್ಮ ಪ್ರಶ್ನೆಗಳು ಏನಾದರೂ ಮುಗ್ದಿದ್ಯಾ?
ಸೊ ಈ ವಿಷಯವನ್ನು ಸಹ ನಾವು ನೆನಪು ಮಾಡಿಕೊಂಡು, ಸಂಘಟಿತರು ಅಸಂಘಟಿತರು ಬೇರೆ ಹಾಕ್ಕೊಡ್ದು, ಆದರೆ ಜೊತೆಗೆ ಸೇರಿ ಹೋರಾಟ ನಡೆಸೋದು ಯಾವುದು, ಯಾವ ರೀತಿಯಲ್ಲಿ ಸಂಘಟಿತ ಕಾರ್ಮಿಕರ ಹೋರಾಟ ಮುಂದುವರ್ಸೋದು ಸುಲಭವಾದ ಕೆಲಸ ಅಲ್ಲ. ಕಾರಣ ಎಲ್ಲ ಫ್ಯಾಕ್ಟ್ರಿಗಳಲ್ಲಿ ಒಡಕ್ ತಂದು ಇಟ್ಬಿಟ್ಟಿದ್ದಾರೆ. BEL ಆಗಲಿ, HAL ಆಗಲಿ, BEML ಆಗಲಿ, ಐದಾರು ಪಬ್ಲಿಕ್ ಸೆಕ್ಟರ್ ಫ್ಯಾಕ್ಟ್ರಿ ಇದೆಯಲ್ಲ, ಈ ಎಲ್ಲ ಕಡೆಗಳಲ್ಲಿ ಪರ್ಮನೆಂಟ್ ವರ್ಕರ್ಸ್ 25%, ಸೊ ಮತ್ತು ಕಾಂಟ್ರಾಕ್ಟ್ ವರ್ಕರ್ಸ್ 75%. ಅಲ್ಲಿ ಬಹಳ ಅನ್ಯಾಯ ನಡೀತಿದೆ. ಆದರೆ ಟ್ರೇಡ್ ಯೂನಿಯನ್ಗೂ ಸಹ ಕಷ್ಟ ಆಗ್ಬಿಟ್ಟಿದೆ ಅದನ್ನು ಫೇಸ್ ಮಾಡೋಕ್ಕೆ. ಕಾರಣ ಇನ್ಸೆಂಟಿವ್ ಸ್ಕೀಮ್ ತಗೊಳ್ಳಿ, ಅನ್ಯಾಯ ಆಗ್ತಿರೋದು ಉದಾಹರಣೆ ಎಲ್ಲದಕ್ಕಿಂತ ಬೆಸ್ಟ್ ಉದಾಹರಣೆ ಅದು. ಇನ್ಸೆಂಟಿವ್ ಅಲ್ಲಿ ಎಲ್ಲರೂ ಕೆಲಸ ಮಾಡ್ತಾರೆ, ಆದರೆ ಇನ್ಸೆಂಟಿವ್ ಬೆನಿಫಿಟ್ ಹೋಗೋದು ಪರ್ಮನೆಂಟ್ ವರ್ಕರ್ಸ್ಗೆ. ಯಾಕೆ ಹಿಂಗಿರಬೇಕು? ಇದು ತೀರಾ ಅನ್ಯಾಯವಾದ ಒಂದು ಕ್ರಮದ ಬಗ್ಗೆನೂ ಸಹ ಎಲ್ಲ ಟ್ರೇಡ್ ಯೂನಿಯನ್ಸ್ ಸೇರಿ ಇದನ್ನು ಫಸ್ಟ್ ಐಟಮ್ ಆಗಿ ನಾವು ಟ್ರೀಟ್ ಮಾಡಬೇಕು. ಕಾರಣ ಪಬ್ಲಿಕ್ ಸೆಕ್ಟರಲ್ಲೇ ಕಾಂಟ್ರಾಕ್ಟ್ ಲೇಬರ್ ಶುರು ಆಗಿಬಿಟ್ರೆ ಇನ್ನು ಬೇರೆ ಕಡೆಗಳಲ್ಲಿ ಅದನ್ನು ನಿಲ್ಲಿಸ್ಲಿಕ್ಕೆ ಆಗುತ್ತಾ? ಸೊ ಅದಂಗೆ ಇರಲಿ. ಅದರ ಜೊತೆ ನಾವು ನೆನಪಿಟ್ಕೋಬೇಕಾಗಿರೋದು, ಮೇ ದಿನಾಚರಣೆ ಅಂತ ಹೇಳಿದರೆ ಬರೀ ರಾಷ್ಟ್ರಕ್ಕೆ ಸಂಬಂಧಪಟ್ಟಿರೋ ಪ್ರಶ್ನೆಗಳು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಪ್ರಶ್ನೆಗೂ ಬಹಳ ಮಹತ್ವ ಕೊಡ್ತೀವಿ. ಪ್ರತಿ ಸತಿ ಅಂತಾರಾಷ್ಟ್ರೀಯ ಪ್ರಶ್ನೆಗಳ ಬಗ್ಗೆ ಗಮನ ಕೊಡ್ತೀವಿ. ಈ ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡು ವಿಷಯಗಳನ್ನ ಗಮನ ಕೊಡುವ ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದು ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯ. ಎರಡನೇದು ಡೀಸೆಂಟ್ ಕಂಡೀಷನ್ಸ್ ಅಟ್ ವರ್ಕ್, ಕೆಲಸ ಮಾಡೋರ್ಗೆಲ್ಲರಿಗೂ ಉತ್ತಮವಾದ ಸೌಲಭ್ಯಗಳಿರಬೇಕು. ಈ ಎರಡು ಪ್ರಶ್ನೆಗಳನ್ನ ಈ ಸತಿಯ ಮೇ ದಿನಾಚರಣೆ ಬಗ್ಗೆ ಇಡೀ ಪ್ರಪಂಚದಲ್ಲಿ ಅದನ್ನ ತಗೊಂಡು ಹೋರಾಟ ಮಾಡಬೇಕು ಅಂತ ಒಂದು ತೀರ್ಮಾನ ಇದೆ. ಎಲ್ಲೋದವರು ಅದಕ್ಕೆ ಬೆಂಬಲ ಕೊಡ್ತಿದ್ದಾರೆ. ಸೊ ಆ ವಿಷಯ ನಾವು ಸಹ ನೆನಪಿಟ್ಕೋಬೇಕು. ಆ ದೃಷ್ಟಿಯಲ್ಲಿ ನಾವು ಇವತ್ತು ನೋಡಿದ್ರೆ ಒಂದ್ ಕಡೆ ಇದೆಲ್ಲ ಆರ್ಥಿಕ ಬೇಡಿಕೆಗಳು, ಇನ್ನೊಂದ್ ಕಡೆ ಯಾವಾಗಲೂ ಸಹ ಮೇ ದಿನದ ಇತಿಹಾಸದಲ್ಲಿ ಪರ್ಮನೆಂಟ್ ಆಗಿ ಬೇರೆ ಒಂದು ಪ್ರಶ್ನೆಯನ್ನು ನಾವು ತಗೋತೀವಿ. ಅದೇನಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಶಾಂತಿ ಇರಬೇಕು. ಶಾಂತಿಗೆ ನಿರಂತರವಾಗಿ ವಾದ ಮಾಡೋರು ಕಾರ್ಮಿಕರು ಮತ್ತು ಅವರ ಸಂಘ. ಅದನ್ನ ಯಾವ ರೀತಿ ಇವತ್ತು ನಾವು ನೋಡಬೇಕು? ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ಯಾಲೆಸ್ಟೈನ್ ಅನ್ನ ಮರೆಯಂಗಿಲ್ಲ. ಪ್ಯಾಲೆಸ್ಟೈನಲ್ಲಿ ಎಲ್ಲ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ. ಯುನೈಟೆಡ್ ನೇಷನ್ಸ್ ಆರ್ಗನೈಸೇಷನ್ ಎಷ್ಟೋ ಸತಿ ಅವರು ಸೀಸ್ ಫೈರ್ ಕರೆದಿದ್ದಾರೆ. 1947 ಎರಡು ದೇಶ ಆಗಬೇಕು ಅಂತ ತೀರ್ಮಾನ ತಗೊಂಡ್ರು. ಒಂದು ಪ್ಯಾಲೆಸ್ಟೈನ್, ಇನ್ನೊಂದು ಅರಬ್ ದೇಶದವರಿಗೆ ಎರಡು ಭಾಗ ಮಾಡಿ ಪಾರ್ಟಿಷನ್ ಮಾಡಿ. ಆ ರೀತಿ ಮಾಡಿದರೆ ಈ ಗೊಂದಲ ಏನು ಇರ್ತಿರ್ಲಿಲ್ಲ. ಆದರೆ ಅಮೇರಿಕದವ್ರು ಬಿಟ್ಕೊಡಲ್ಲ. ಅಮೇರಿಕದವರು ಇಸ್ರೇಲ್ನವರಿಗೆ ನಿರಂತರವಾದ ಬೆಂಬಲ ಕೊಟ್ಟು ಅವರು ಇವತ್ತು ಅಲ್ಲಿ ಮಾಡ್ತಿರೋದು ಯಾರಿಗೂ ಸಹ ಅದನ್ನ ಜಸ್ಟಿಫೈ ಮಾಡೋಕ್ಕಾಗಲ್ಲ. ಅಮೇರಿಕಾದಲ್ಲಿ ಪ್ರತಿಯೊಂದು ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳು ಅದರ ವಿರುದ್ಧ ಚಳುವಳಿ ನಡೆಸ್ತಾ ಇದ್ದಾರೆ. ಈಗ.
ಯಾವ ರೀತಿ ವಿಯೆಟ್ನಾಂ ಯುದ್ಧದ ವಿರುದ್ಧ ಅಮೆರಿಕದ ಜನ ದಂಬೆ ಎದ್ದಿದ್ರು, ಅದೇ ಥರದ ಒಂದು ವಾತಾವರಣ ಉಂಟಾಗ್ತಿದೆ. ಈ ಎಲ್ಲ ಯೂನಿವರ್ಸಿಟಿ ಇವತ್ತು ರಾತ್ರಿ ಅಥವಾ ನಿನ್ನೆ ರಾತ್ರಿಯ ನ್ಯೂಸ್ ಪ್ರಕಾರ ಒಂದು ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಎಲ್ಲ ಒಳಗಡೆ ಹೋಗಿ ಲಾಕ್ ಮಾಡಿಕೊಂಡು, ಯಾರು ನೀವು ಬರೋದು ಬೇಕಾಗಿಲ್ಲ, ನಮ್ಮನ್ನ ಇಲ್ಲಿಂದ ನೀವು ತೆಗೆದು ಹಾಕಂಗಿಲ್ಲ, ಈ ಪ್ಯಾಲೆಸ್ಟೈನ್ ಪ್ರಶ್ನೆಗೆ ಉತ್ತರ ಬೇಕು. ಸೊ ಬೈಡನ್ ಅವ್ರಿಗೂ ಸ್ವಲ್ಪ ಗಾಬರಿ ಆಗ್ಬಿಟ್ಟಿದೆ. ಬೈಡನ್ ಈಗ ಹೇಳ್ತಿದ್ದಾರೆ, ಯಾರಾದರೂ ಶಾಂತಿಪೂರ್ಣವಾಗಿ ಹೋರಾಟ ಮಾಡ್ತಿದ್ರೆ ಅವರ ಮೇಲೆ ಏನು ಕ್ರಮ ತಗೊಳ್ಳಲ್ಲ ಅಂತ. ಆದರೆ ನಿಜಾಂಶ ಅವ್ರ ಮೇಲೆ ಕ್ರಮ ತಗೋತಿದ್ರು. ಸೊ ಪ್ಯಾಲೆಸ್ಟೈನ್ ವಿಷಯವನ್ನ ನಾವು ಎಂದೂ ಜ್ಞಾಪಕ ಇಟ್ಕೋಬೇಕು. ಭಾರತ ದೇಶ ಯಾವತ್ತೂ ಸಹ ಪ್ಯಾಲೆಸ್ಟೈನ್ನ ಪರವಾಗಿತ್ತು. ಇತ್ತೀಚೆಗೆ ಆ ಚಿಂತನೆಯನ್ನು ಬದಲಾವಣೆ ಆಗ್ಬಿಟ್ಟಿದೆ. ಆ ಚಿಂತನೆ ಬದಲಾವಣೆ ಆಗಿ ಇಸ್ರೇಲ್ಗೆ ಬೆಂಬಲ ಕೊಡುವ ಹಲವಾರು ಪ್ರಯತ್ನಗಳು ನಡೀತಿರೋದು ನಾವು ಕಾಣ್ತಿದ್ದೀವಿ. ಅದು ಮಾಡಿರೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶದ ಮಹಿಮೆ ಏನಿತ್ತು ಅದು ಕಡಿಮೆ ಆಗಿದೆ. ಆದ್ರೂ ಸಹ ಅದು ಹಾಗೆ ನಡೀತಿದೆ. ಅದಕ್ಕೆ ಸರಿಯಾದ ದಿಕ್ಕು ತೋಚ್ತಿಲ್ಲ ಎಂಬುದು ಬಹಳ ಸ್ಪಷ್ಟ. ಆದರೆ ಬರೀ ಪ್ಯಾಲೆಸ್ಟೈನ್ ವಿಷಯ ಹೇಳಿದ್ರೆ ಸಾಲದು, ಯುಕ್ರೇನ್ ವಿಷಯನೂ ನಾವು ಗಮನಕ್ಕೆ ತಗೋಬೇಕು. ಯುಕ್ರೇನ್ನಲ್ಲೂ ಯುದ್ಧ ನಡೀತಿದೆ. ಅದು ಯುಕ್ರೇನ್ಗೂ ರಷ್ಯಾಗೂ ಮಧ್ಯೆ ನಡೀತಿರೋದು. ಅದರ ಹಿನ್ನೆಲೆ ಮತ್ತು ಚರಿತ್ರೆ ಈಗ ಹೇಳಕ್ ಹೋಗಲ್ಲ. ಕಾರಣ ತಿಳ್ಕೊಬೇಕಾದ್ರೆ ಎರಡನೇ ಮಹಾಯುದ್ಧ ಆದ ನಂತರ ಈ ಪಶ್ಚಿಮ ದೇಶಗಳೆಲ್ಲ ಸೇರಿ ನೇಟೋ ಅಂತ ಒಂದು ಮಿಲಿಟರಿ ಅಲಯನ್ಸ್ ಮಾಡಿದ್ರು. ಅದನ್ನ ಅವರು ಡಿಸ್ಬ್ಯಾಂಡ್ ಮಾಡಬೇಕಾಗಿತ್ತು. ಕಾರಣ ಸೋಷಿಯಲಿಸ್ಟ್ ದೇಶಗಳೆಲ್ಲ ಸೇರಿ ವಾರ್ಸಾ ಪ್ಯಾಕ್ಟ್ ಕಂಟ್ರೀಸ್ ಅದನ್ನ ಡಿಸಾಲ್ವ್ ಮಾಡಿದ್ರು. ಅದನ್ನ ಆ ಒಂದು ದಿಕ್ಕಿನಲ್ಲಿ ಪಶ್ಚಿಮ ದೇಶದವರು ಮುಂದುವರಿಯಕ್ಕೆ ತಯಾರಾಗಿಲ್ಲ. ಆದ್ರಿಂದ ಯುದ್ಧ ಇವತ್ತು ಸಹ ಮುಂದುವರಿತಿದೆ. ಎರಡು ಜಾಗದಲ್ಲೂ ನಮಗ್ ಸಂಬಂಧಪಟ್ಟಿರೋ ಹಾಗೆ ನಾವು ಶಾಂತಿ ಬೇಕು ಅಂತ ಕೇಳೋ ಜನ. ಇಷ್ಟು ಹೇಳಿ ಇವತ್ತಿನ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ದೃಷ್ಟಿಯಿಂದ ಈ ಅಸಂಘಟಿತ ಕಾರ್ಮಿಕರ ಸಮಸ್ಯೆಗಳನ್ನ ತಗೊಂಡು ಮುಂದಿನ ದಿನಗಳಲ್ಲಿ ಆ ಹೋರಾಟವನ್ನ ಮಾಡಬೇಕು ಅಂತ ನನ್ನ ಬೇಡಿಕೆ. ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಐದಾರು ಮುಖ್ಯವಾದ ಅಂಶಗಳನ್ನ ದಯವಿಟ್ಟು ಗಮನಿಸಬೇಕು. ಒಂದು, freedom of association and collective bargaining, ಅಂದರೆ ಸಂಘ ಮಾಡೋ ಅಧಿಕಾರ ಬೇಕು ಮತ್ತು ಸಾಮೂಹಿಕ ಚೌಕಾಸಿ ಮಾಡುವ ಅಧಿಕಾರ ಬೇಕು. ಈಗ ತಾನೇ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಹೋರಾಟ, ಮಹೇಂದ್ರ ಅವರ ಕಾರ್ ಫ್ಯಾಕ್ಟರಿ ಅಲ್ಲಿ ಹೋರಾಟ ನಡೀತಿದೆ. ಅಲ್ಲಿರೋ ಆಫೀಸ್ ಬೇರರ್ಸ್ನೆಲ್ಲ ಕಿತ್ತಾಕಿದ್ದಾರೆ. ಆ ಗೆಳೆಯರು ಇಲ್ಲಿ ಇದ್ದಾರಂತ ನಾನು ನಂಬಿದ್ದೇನೆ. ಅವರು ಬಹುಶಃ ಆ ವಿಷಯ ಮಾತನಾಡ್ತಾರೆ. ಸೊ ಆ ರೀತಿ ಈ ಫ್ರೀಡಮ್ ಆಫ್ ಅಸೋಸಿಯೇಷನ್ ಅಥವಾ ಸಂಘ ಮಾಡುವ ಹಕ್ಕು ನಮ್ಮ ದೇಶದ ಸಂವಿಧಾನದ ಮೂಲಭೂತವಾದ ಹಕ್ಕದು.
ID Act ಅಲ್ಲೂ ಇದೆ, ಅಂತಾರಾಷ್ಟ್ರೀಯ ಡಾಕ್ಯುಮೆಂಟ್ಸ್ ಅಲ್ಲೂ ಇದೆ. ಆದರೆ ಅದನ್ನ ಉಲ್ಲಂಘನೆ ಮಾಡ್ತಿದ್ದಾರೆ. ಇವತ್ತಿನ ಈ ಸರ್ಕಾರ ಅದಕ್ಕೆ ಆ ಕಡೆಗೆ ಸಾಕಷ್ಟು ಗಮನ ಕೊಡ್ತಿಲ್ಲ. ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ಆಫೀಸರ್ಸ್ ಎಲ್ಲರೂ ಸಹ ಆಂಟಿ ಲೇಬರ್ ಆಗಿದ್ದಾರೆ. ಅವರು ಎಲ್ಲರೂ ಸಹ ಮ್ಯಾನೇಜ್ಮೆಂಟಿನ ಏಜೆಂಟ್ಗಳ ರೀತಿಯಲ್ಲಿ ಅವರ ನಡವಳಿಕೆ ಇದೆ. ಆದ್ದರಿಂದ ನಮ್ಮ ಹೋರಾಟದ ಒಂದು ಮಹತ್ವ ಇಲ್ಲದೆ ಇದ್ದರೆ ಆ ವಿಷಯಗಳನ್ನ ಸರಿ ಮಾಡೋಕ್ಕಾಗಲ್ಲ. ಎರಡನೇದು ವೇತನದ ಪ್ರಶ್ನೆ. ಆ ವೇತನದ ಪ್ರಶ್ನೆ ಬಹಳ ಮುಖ್ಯವಾದದ್ದು. ವೇತನ ಅಂತ ಹೇಳಿದ್ರೆ ಎಲ್ಲಿ ಸಾಮೂಹಿಕ ಚೌಕಾಸಿ ಇಲ್ವೋ, ಎಲ್ಲಿ ಸೆಟಲ್ಮೆಂಟ್ ಇಲ್ವೋ ಅಲ್ಲಿ ಮಿನಿಮಮ್ ವೇಜಸ್ ಇರಬೇಕು. ಆ ಮಿನಿಮಮ್ ವೇಜ್ ಯಾವ ರೀತಿ ಲೆಕ್ಕ ಹಾಕಬೇಕು ಅಂತ ಸಾಕಷ್ಟು ಮಾಹಿತಿ ಇದೆ. ಇಲ್ಲಿರೋರೆಲ್ಲ ಅದರ ಬಗ್ಗೆ ಸಾಕಷ್ಟು ಹೋರಾಟ, ಸಾಕಷ್ಟು ವಾದ ವಿವಾದಗಳನ್ನೆಲ್ಲ ನಡೆಸಿರೋರು. ಆದರೆ ಅದರಲ್ಲಿ ನಾವು ಇವತ್ತು ಕಂಡು ಬರ್ತಿರೋದು ಏನಂತ ಹೇಳಿದ್ರೆ, ಸರಿಯಾದ ಲೆಕ್ಕ ಹಾಕಿದ್ರೆ ಸುಮಾರು 30,000 ರೂಪಾಯಿ ಹತ್ರ ಬರುತ್ತೆ ಮಿನಿಮಮ್ ವೇಜ್. ಆದರೆ ನಮಗೆ ಕೊಡ್ತಿರೋದು ಅದು ಅರ್ಧಕ್ಕಿಂತ ಕಡಿಮೆ. ಸೊ ಆ ವಿಷಯದ ಬಗ್ಗೆ ಪರಿಶೀಲನೆ ಆಗ್ಬೇಕಾಗಿರೋದು ಬಹಳ ಅಗತ್ಯ. ಅಷ್ಟೇ ಮಾತ್ರ ಅಲ್ಲ, ಗೊಂದಲ ತಂದಿಕ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ನಮಗೆ ಕನಿಷ್ಠ ವೇತನ ಬಂದಿಲ್ಲದೆ ಇರಬೇಕಾದ್ರೆ ಇದ್ದಕ್ಕಿದ್ದಾಗ ಯಾರೋ ಎದ್ಬಿಟ್ಟು ನಮಗೆ ಲಿವಿಂಗ್ ವೇಜಸ್ ಬೇಕು ಅಂತ ಕೇಳ್ತಾರೆ. ಅವರಿಗೆ ಈ ಕಾಯ್ದೆ ಬಗ್ಗೆ, ವೇಜ್ ಡಿಟರ್ಮಿನೇಷನ್ ಬಗ್ಗೆ ಏನು ತಿಳುವಳಿಕೆ ಇಲ್ಲದೆ ಇರೋ ಜನ ಇವತ್ತು ಹಲವಾರು ಜನ ಮಾತನಾಡ್ತಾರೆ. ಮಿನಿಮಮ್ ವೇಜ್ ಆಗಿದ್ಮೇಲೆ ಫೇರ್ ವೇಜ್ ಬರುತ್ತೆ, ಆ ಫೇರ್ ವೇಜ್ ಆಗಿದ್ಮೇಲೆ ಲಿವಿಂಗ್ ವೇಜ್ ಬರುತ್ತೆ. ಆದರೆ ಒಂದು ಹೈ ಜಂಪ್ ಕೊಟ್ಬಿಟ್ಟು ಅವ್ರಿಗೆಲ್ಲ ಲಿವಿಂಗ್ ವೇಜ್ ಕೊಡ್ತೀವಿ ಅಂತ ಹೇಳಿದ್ರೆ ಇದು ಮಿನಿಮಮ್ ವೇಜಿನ ಬಗ್ಗೆ ಇರುವ ಮಾಹಿತಿಯನ್ನ ಕಡಿಮೆ ಮಾಡ ದುರುದ್ದೇಶದಿಂದ ಆ ರೀತಿಯಾದ ಕೆಲಸ ಮಾಡ್ತಿದ್ದಾರೆ. ಯಾವಾಗ ಮಿನಿಮಮ್ ವೇಜ್ ಕೇಳ್ತೀವೋ ಅದರ ಜೊತೆ 8 ಗಂಟೆ ಕಾಲ ಕೆಲಸ ಇರಬೇಕು. ಮಿನಿಮಮ್ ವೇಜ್ ಕೊಟ್ಬಿಟ್ಟು 12 ಗಂಟೆ ಕಾಲ ದುಡಿಸಿದ್ರೆ ಅದು ಮಿನಿಮಮ್ ವೇಜ್ ಆಗಲ್ಲ. ಆದ್ರಿಂದ ಈ ಎರಡು ಬೇಡಿಕೆಗಳ ಮಧ್ಯೆ ಬಹಳ ನಿಕಟವಾದ ಸಂಬಂಧ ಇದೆ. ಹಾಗೆ ಸೋಷಿಯಲ್ ಸೆಕ್ಯೂರಿಟಿ ಬೇಕು. ಸೋಷಿಯಲ್ ಸೆಕ್ಯೂರಿಟಿ ಅಂದ್ರೆ ನಮ್ಮ ದೇಶದಲ್ಲಿ ಎರಡು ಒಳ್ಳೆ ಕಾಯ್ದೆ ಇದೆ. ಒಂದು ಪ್ರಾವಿಡೆಂಟ್ ಫಂಡ್ ಮತ್ತು ಇನ್ನೊಂದು ESI. ILO standards ಪ್ರಕಾರ ಅದೇನು 9 ಸ್ಟ್ಯಾಂಡರ್ಡ್ ಇದೆಯೋ ಆ 9 ಸ್ಟ್ಯಾಂಡರ್ಡ್ ಸಹ PF ಮತ್ತು ESI ಇದೆ. ಆದ್ರೆ ಅಸಂಘಟಿತರಿಗೆ ಅದು ಕೊಡಲ್ಲ. ಆ ಕಾಯ್ದೆಯಲ್ಲಿ ತಿದ್ದುಪಡಿ ಬೇಕು. 5 ವರ್ಕರ್ಸ್ ಇರೋ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ESI ಮತ್ತು PF ಜಾರಿಗೆ ತರಬೇಕು. ಅದನ್ನು ಸಹ ಒಂದು ಬಹಳ ವಿಶೇಷವಾದ ಬೇಡಿಕೆ.